ಪಾಕ್ ವಾರ್ಗೆ ಭಾರತ ರೆಡಿಯಾಗಿದೆ. ಪಾಕಿಸ್ತಾನವನ್ನ ಪುಡಿ ಪುಡಿ ಮಾಡುವುದಕ್ಕೆ ಕಾಲು ಕೆದರಿದೆ. ಒಂದು ಕಡೆ ಸಶಸ್ತ್ರಗಳೊಂದಿಗೆ ಪಾಕ್ ಪೋಷಿತ ಉಗ್ರರಿಗೆ ತಕ್ಕ ಉತ್ತರ ಕೊಡೋದಕ್ಕೂ ಕೂಡ ಹಾತೊರಿತಾ ಇದೆ. ಕಣಿವೆ ನಾಡಿನಲ್ಲಿ ಗಲ್ಲಿ ಗಲ್ಲಿಯಲ್ಲೂ ಕೂಡ ಹದ್ದಿನ ಕಣ್ಣಿಟ್ಟಿದೆ. ಈ ಕುರಿತು ಒಂದು ಗ್ರೌಂಡ್ ರಿಪೋರ್ಟ್ ಇಲ್ಲಿದೆ.
ಕಣಿವೆ ರಾಜ್ಯ ಕಾಶ್ಮೀರದಲ್ಲಿ ಕ್ಷಣ ಕ್ಷಣಕ್ಕೂ ಕೂಡ ಒಂದ್ ರೀತಿಯಲ್ಲಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಯಾವುದೇ ಸಮಯದಲ್ಲಿ ಬೇಕಾದ್ರೂ ಪಾಪಿ ಪಾಕಿಸ್ತಾನವನ್ನ ಭಾರತ ಧ್ವಂಸ ಮಾಡಬಹುದು. ಆ ನಿಟ್ಟಿನಲ್ಲಿ ಸೇನಾ ಆಪರೇಷನ್ ಅಂತೂ ನಿರಂತರವಾಗಿ ನಡೀತಾ ಇದೆ. ಅಡಿಗಡಿಗೂ ಕೂಡ ಸೇನಾ ವಾಹನಗಳು ಇಲ್ಲಿದ್ದು ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾವೆ. ಸೇನಾ ಬಂಕರ್ಗಳಾಗಿರ್ಬೋದು ಅಥವಾ ಸನ್ನದ್ಧ ಸ್ಥಿತಿಯಲ್ಲಿ ಸೇನೆ ಕಾರ್ಯಾಚರಣೆಯನ್ನ ಮಾಡ್ತಾ ಇರೋದು. ಸೇನಾ ಬಂಕರ್ಗಳ ಮೂವ್ಮೆಂಟ್ ಹಾಗೆ ಸಿಆರ್ಪಿಎಫ್ ನ ಯೋಧರೆಲ್ಲರೂ ಕೂಡ ಮೂವ್ ಆಗ್ತಿರೋದನ್ನ ತಾವು ಗಮನಿಸ್ತಾ ಇದ್ದೀರಿ. ನನ್ನ ಹಿಂದ್ಗಡೆ ಒಂದು ಬಂಕರ್ ಬರ್ತಾ ಇದೆ, ಆ ಬಂಕರ್ ಅನ್ನ ತಾವು ನೋಡಬಹುದು. ನೋಡಿ, ಆ ಬಂಕರ್ ಈ ಕಡೆಗೆ ಬರ್ತಾ ಇದೆ. ಕೆಲವು ಕಾಡು ಪ್ರದೇಶಗಳಲ್ಲಿ, ಜಂಗಲ್ ಏರಿಯಾಗಳಲ್ಲಿ ಮತ್ತೆ ಕೆಲವು ಭಯೋತ್ಪಾದಕರ ಹಿಟ್ ಲಿಸ್ಟ್ ಇರುವಂತ ಕೆಲವು ಭಾಗಗಳಲ್ಲಿ ಈಗ ಸೇನಾ ಬಂಕರ್ಗಳು ಗಸ್ತು ತಿರುಗುವ ಮೂಲಕ ಅಲ್ಲಿನ ಸಂಪೂರ್ಣವಾದಂತ ಆ ಪರಿಸ್ಥಿತಿಯನ್ನ ಕಂಟ್ರೋಲ್ಗೆ ತೆಗೆದುಕೊಳ್ಳುವಂತ ಆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಎಂತ ಅತ್ಯಾಧುನಿಕ ವಾಹನಗಳು, ಸೇನಾ ಬಂಕರ್ಗಳು ಅಥವಾ ಯುದ್ಧ ವಿಮಾನಗಳು ನಮ್ಮಲ್ಲಿ ಇದೆ ಅಂತ ಕೇಳಿದ್ರೆ ನೋಡಬಹುದು ನೀವು ಎಷ್ಟು ಸುರಕ್ಷಿತವಾದಂತ, ಎಷ್ಟು ಅತ್ಯಾಧುನಿಕವಾದಂತ ವಾಹನಗಳು, ಬಂಕರ್ಗಳು, ಮಿಸೈಲ್ಗಳು, ಯುದ್ಧೋಪಕರಣಗಳು ನಮ್ಮ ಬಳಿ ಇದೆ ಅನ್ನೋದಕ್ಕೆ ಇವೆಲ್ಲವೂ ಕೂಡ ಸಾಕ್ಷಿ. ನೋಡಿ, ಈ ವೆಹಿಕಲ್ ಹೆಂಗೆ ಇದೆ ಅಂತ ಹೇಳಿ ಹೇಳಿದ್ರೆ ಒಂದ್ ರೀತಿಯಲ್ಲಿ ಎಂತದ್ದೇ ಕ್ರೂಯಲ್ ಸಮಯದಲ್ಲಿ ಬೇಕಾದ್ರೂ ಇದು ಅಟ್ಯಾಕ್ ಮಾಡಬಹುದು. ಯಾವುದೇ ಬಂದೂಕು ಮತ್ತೊಂದು ಗುಂಡಿನ ದಾಳಿಯಾದ್ರೂ ಕೂಡ ಇವುಗಳು ಇದನ್ನ ನಿಭಾಯಿಸ್ತವೆ. ಅಂತ ಒಂದು ವೆಹಿಕಲ್ಗಳು ಅಥವಾ ಒಂದ್ ರೀತಿಯ ಸೇನಾ ವಾಹನಗಳು ನಮ್ಮಲ್ಲಿದ್ದಾವೆ. ಆ ಮೂಲಕ ಭಾರತವನ್ನ ಮಟ್ಟ ಹಾಕೋದ್ರಲ್ಲಿ ನೋ ಡೌಟ್ ಭಾರತ ಯುದ್ಧ ಏನಾದ್ರೂ ಆರಂಭ ಆದ್ರೆ ಭಾರತದ ಸೇನೆ ಅವರಿಗೆ ಉತ್ತರ.
ಪಾಕ್ ವಾರ್ಗೆ ಭಾರತ ರೆಡಿಯಾಗಿದೆ. ಪಾಕಿಸ್ತಾನವನ್ನ ಪುಡಿ ಪುಡಿ ಮಾಡುವುದಕ್ಕೆ ಕಾಲು ಕೆದರಿದೆ. ಒಂದು ಕಡೆ ಸಶಸ್ತ್ರಗಳೊಂದಿಗೆ ಪಾಕ್ ಪೋಷಿತ ಉಗ್ರರಿಗೆ ತಕ್ಕ ಉತ್ತರ ಕೊಡೋದಕ್ಕೂ ಕೂಡ ಹಾತೊರಿತಾ ಇದೆ. ಕಣಿವೆ ನಾಡಿನಲ್ಲಿ ಗಲ್ಲಿ ಗಲ್ಲಿಯಲ್ಲೂ ಕೂಡ ಹದ್ದಿನ ಕಣ್ಣಿಟ್ಟಿದೆ. ಈ ಕುರಿತು ಒಂದು ಗ್ರೌಂಡ್ ರಿಪೋರ್ಟ್ ಇಲ್ಲಿದೆ.
ಕಣಿವೆ ರಾಜ್ಯ ಕಾಶ್ಮೀರದಲ್ಲಿ ಕ್ಷಣ ಕ್ಷಣಕ್ಕೂ ಕೂಡ ಒಂದ್ ರೀತಿಯಲ್ಲಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಯಾವುದೇ ಸಮಯದಲ್ಲಿ ಬೇಕಾದ್ರೂ ಪಾಪಿ ಪಾಕಿಸ್ತಾನವನ್ನ ಭಾರತ ಧ್ವಂಸ ಮಾಡಬಹುದು. ಆ ನಿಟ್ಟಿನಲ್ಲಿ ಸೇನಾ ಆಪರೇಷನ್ ಅಂತೂ ನಿರಂತರವಾಗಿ ನಡೀತಾ ಇದೆ. ಅಡಿಗಡಿಗೂ ಕೂಡ ಸೇನಾ ವಾಹನಗಳು ಇಲ್ಲಿದ್ದು ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾವೆ. ಸೇನಾ ಬಂಕರ್ಗಳಾಗಿರ್ಬೋದು ಅಥವಾ ಸನ್ನದ್ಧ ಸ್ಥಿತಿಯಲ್ಲಿ ಸೇನೆ ಕಾರ್ಯಾಚರಣೆಯನ್ನ ಮಾಡ್ತಾ ಇರೋದು. ಸೇನಾ ಬಂಕರ್ಗಳ ಮೂವ್ಮೆಂಟ್ ಹಾಗೆ ಸಿಆರ್ಪಿಎಫ್ ನ ಯೋಧರೆಲ್ಲರೂ ಕೂಡ ಮೂವ್ ಆಗ್ತಿರೋದನ್ನ ತಾವು ಗಮನಿಸ್ತಾ ಇದ್ದೀರಿ. ನನ್ನ ಹಿಂದ್ಗಡೆ ಒಂದು ಬಂಕರ್ ಬರ್ತಾ ಇದೆ, ಆ ಬಂಕರ್ ಅನ್ನ ತಾವು ನೋಡಬಹುದು. ನೋಡಿ, ಆ ಬಂಕರ್ ಈ ಕಡೆಗೆ ಬರ್ತಾ ಇದೆ. ಕೆಲವು ಕಾಡು ಪ್ರದೇಶಗಳಲ್ಲಿ, ಜಂಗಲ್ ಏರಿಯಾಗಳಲ್ಲಿ ಮತ್ತೆ ಕೆಲವು ಭಯೋತ್ಪಾದಕರ ಹಿಟ್ ಲಿಸ್ಟ್ ಇರುವಂತ ಕೆಲವು ಭಾಗಗಳಲ್ಲಿ ಈಗ ಸೇನಾ ಬಂಕರ್ಗಳು ಗಸ್ತು ತಿರುಗುವ ಮೂಲಕ ಅಲ್ಲಿನ ಸಂಪೂರ್ಣವಾದಂತ ಆ ಪರಿಸ್ಥಿತಿಯನ್ನ ಕಂಟ್ರೋಲ್ಗೆ ತೆಗೆದುಕೊಳ್ಳುವಂತ ಆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಎಂತ ಅತ್ಯಾಧುನಿಕ ವಾಹನಗಳು, ಸೇನಾ ಬಂಕರ್ಗಳು ಅಥವಾ ಯುದ್ಧ ವಿಮಾನಗಳು ನಮ್ಮಲ್ಲಿ ಇದೆ ಅಂತ ಕೇಳಿದ್ರೆ ನೋಡಬಹುದು ನೀವು ಎಷ್ಟು ಸುರಕ್ಷಿತವಾದಂತ, ಎಷ್ಟು ಅತ್ಯಾಧುನಿಕವಾದಂತ ವಾಹನಗಳು, ಬಂಕರ್ಗಳು, ಮಿಸೈಲ್ಗಳು, ಯುದ್ಧೋಪಕರಣಗಳು ನಮ್ಮ ಬಳಿ ಇದೆ ಅನ್ನೋದಕ್ಕೆ ಇವೆಲ್ಲವೂ ಕೂಡ ಸಾಕ್ಷಿ. ನೋಡಿ, ಈ ವೆಹಿಕಲ್ ಹೆಂಗೆ ಇದೆ ಅಂತ ಹೇಳಿ ಹೇಳಿದ್ರೆ ಒಂದ್ ರೀತಿಯಲ್ಲಿ ಎಂಥದ್ದೇ ಕ್ರೂಯಲ್ ಸಮಯದಲ್ಲಿ ಬೇಕಾದ್ರೂ ಇದು ಅಟ್ಯಾಕ್ ಮಾಡಬಹುದು. ಯಾವುದೇ ಬಂದೂಕು ಮತ್ತೊಂದು ಗುಂಡಿನ ದಾಳಿಯಾದ್ರೂ ಕೂಡ ಇವುಗಳು ಇದನ್ನ ನಿಭಾಯಿಸ್ತವೆ. ಅಂತ ಒಂದು ವೆಹಿಕಲ್ಗಳು ಅಥವಾ ಒಂದ್ ರೀತಿಯ ಸೇನಾ ವಾಹನಗಳು ನಮ್ಮಲ್ಲಿದ್ದಾವೆ. ಆ ಮೂಲಕ ಭಾರತವನ್ನ ಮಟ್ಟ ಹಾಕೋದ್ರಲ್ಲಿ ನೋ ಡೌಟ್ ಭಾರತ. ಯುದ್ಧ ಏನಾದ್ರೂ ಆರಂಭ ಆದ್ರೆ ಭಾರತದ ಸೇನೆ ಅವರಿಗೆ ಉತ್ತರ.
ಪಾಕ್ ವಾರ್ಗೆ ಭಾರತ ರೆಡಿಯಾಗಿದೆ. ಪಾಕಿಸ್ತಾನವನ್ನ ಪುಡಿ ಪುಡಿ ಮಾಡೋದಕ್ಕೆ ಕಾಲು ಕೆದರಿದೆ. ಒಂದು ಕಡೆ ಸಶಸ್ತ್ರಗಳೊಂದಿಗೆ ಪಾಕ್ ಪೋಷಿತ ಉಗ್ರರಿಗೆ ತಕ್ಕ ಉತ್ತರ ಕೊಡೋದಕ್ಕೂ ಕೂಡ ಹಾತೊರಿತಾ ಇದೆ. ಕಣಿವೆ ನಾಡಿನಲ್ಲಿ ಗಲ್ಲಿ ಗಲ್ಲಿಯಲ್ಲೂ ಕೂಡ ಹದ್ದಿನ ಕಣ್ಣಿಟ್ಟಿದೆ. ಈ ಕುರಿತು ಒಂದು ಗ್ರೌಂಡ್ ರಿಪೋರ್ಟ್ ಇಲ್ಲಿದೆ.
ಕಣಿವೆ ರಾಜ್ಯ ಕಾಶ್ಮೀರದಲ್ಲಿ ಕ್ಷಣ ಕ್ಷಣಕ್ಕೂ ಕೂಡ ಒಂದ್ ರೀತಿಯಲ್ಲಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಯಾವುದೇ ಸಮಯದಲ್ಲಿ ಬೇಕಾದ್ರೂ ಪಾಪಿ ಪಾಕಿಸ್ತಾನವನ್ನ ಭಾರತ ಧ್ವಂಸ ಮಾಡಬಹುದು. ಆ ನಿಟ್ಟಿನಲ್ಲಿ ಸೇನಾ ಆಪರೇಷನ್ ಅಂತೂ ನಿರಂತರವಾಗಿ ನಡೀತಾ ಇದೆ. ಅಡಿಗಡಿಗೂ ಕೂಡ ಸೇನಾ ವಾಹನಗಳು ಇಲ್ಲಿದ್ದು ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾವೆ. ಸೇನಾ ಬಂಕರ್ಗಳಾಗಿರ್ಬೋದು ಅಥವಾ ಸನ್ನದ್ಧ ಸ್ಥಿತಿಯಲ್ಲಿ ಸೇನೆ ಕಾರ್ಯಾಚರಣೆಯನ್ನ ಮಾಡ್ತಾ ಇರೋದು. ಸೇನಾ ಬಂಕರ್ಗಳ ಮೂವ್ಮೆಂಟ್ ಹಾಗೆ ಸಿಆರ್ಪಿಎಫ್ ನ ಯೋಧರೆಲ್ಲರೂ ಕೂಡ ಮೂವ್ ಆಗ್ತಿರೋದನ್ನ ತಾವು ಗಮನಿಸ್ತಾ ಇದ್ದೀರಿ. ನನ್ನ ಹಿಂದ್ಗಡೆ ಒಂದು ಬಂಕರ್ ಬರ್ತಾ ಇದೆ, ಆ ಬಂಕರ್ ಅನ್ನ ತಾವು ನೋಡಬಹುದು. ನೋಡಿ, ಆ ಬಂಕರ್ ಈ ಕಡೆಗೆ ಬರ್ತಾ ಇದೆ. ಕೆಲವು ಕಾಡು ಪ್ರದೇಶಗಳಲ್ಲಿ, ಜಂಗಲ್ ಏರಿಯಾಗಳಲ್ಲಿ ಮತ್ತೆ ಕೆಲವು ಭಯೋತ್ಪಾದಕರ ಹಿಟ್ ಲಿಸ್ಟ್ ಇರುವಂತ ಕೆಲವು ಭಾಗಗಳಲ್ಲಿ ಈಗ ಸೇನಾ ಬಂಕರ್ಗಳು ಗಸ್ತು ತಿರುಗುವ ಮೂಲಕ ಅಲ್ಲಿನ ಸಂಪೂರ್ಣವಾದಂತ ಆ ಪರಿಸ್ಥಿತಿಯನ್ನ ಕಂಟ್ರೋಲ್ಗೆ ತೆಗೆದುಕೊಳ್ಳುವಂತ ಆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಎಂತ ಅತ್ಯಾಧುನಿಕ ವಾಹನಗಳು, ಸೇನಾ ಬಂಕರ್ಗಳು ಅಥವಾ ಯುದ್ಧ ವಿಮಾನಗಳು ನಮ್ಮಲ್ಲಿ ಇದೆ ಅಂತ ಕೇಳಿದ್ರೆ ನೋಡಬಹುದು ನೀವು ಎಷ್ಟು ಸುರಕ್ಷಿತವಾದಂತ, ಎಷ್ಟು ಅತ್ಯಾಧುನಿಕವಾದಂತ ವಾಹನಗಳು, ಬಂಕರ್ಗಳು, ಮಿಸೈಲ್ಗಳು, ಯುದ್ಧೋಪಕರಣಗಳು ನಮ್ಮ ಬಳಿ ಇದೆ ಅನ್ನೋದಕ್ಕೆ ಇವೆಲ್ಲವೂ ಕೂಡ ಸಾಕ್ಷಿ. ನೋಡಿ, ಈ ವೆಹಿಕಲ್ ಹೆಂಗೆ ಇದೆ ಅಂತ ಹೇಳಿ ಹೇಳಿದ್ರೆ ಒಂದ್ ರೀತಿಯಲ್ಲಿ ಎಂಥದ್ದೇ ಕ್ರೂಯಲ್ ಸಮಯದಲ್ಲಿ ಬೇಕಾದ್ರೂ ಇದು ಅಟ್ಯಾಕ್ ಮಾಡಬಹುದು. ಯಾವುದೇ ಬಂದೂಕು ಮತ್ತೊಂದು ಗುಂಡಿನ ದಾಳಿಯಾದ್ರೂ ಕೂಡ ಇವುಗಳು ಇದನ್ನ ನಿಭಾಯಿಸ್ತವೆ. ಅಂತ ಒಂದು ವೆಹಿಕಲ್ಗಳು ಅಥವಾ ಒಂದ್ ರೀತಿಯ ಸೇನಾ ವಾಹನಗಳು ನಮ್ಮಲ್ಲಿದ್ದಾವೆ. ಆ ಮೂಲಕ ಭಾರತವನ್ನ ಮಟ್ಟ ಹಾಕೋದ್ರಲ್ಲಿ ನೋ ಡೌಟ್ ಭಾರತ. ಯುದ್ಧ ಏನಾದ್ರೂ ಆರಂಭ ಆದ್ರೆ ಭಾರತದ ಸೇನೆ ಅವರಿಗೆ ಉತ್ತರ.
ಪಾಕ್ ವಾರ್ಗೆ ಭಾರತ ರೆಡಿಯಾಗಿದೆ. ಪಾಕಿಸ್ತಾನವನ್ನ ಪುಡಿ ಪುಡಿ ಮಾಡೋದಕ್ಕೆ ಕಾಲು ಕೆದರಿದೆ. ಒಂದು ಕಡೆ ಸಶಸ್ತ್ರಗಳೊಂದಿಗೆ ಪಾಕ್ ಪೋಷಿತ ಉಗ್ರರಿಗೆ ತಕ್ಕ ಉತ್ತರ ಕೊಡೋದಕ್ಕೂ ಕೂಡ ಹಾತೊರಿತಾ ಇದೆ. ಕಣಿವೆ ನಾಡಿನಲ್ಲಿ ಗಲ್ಲಿ ಗಲ್ಲಿಯಲ್ಲೂ ಕೂಡ ಹದ್ದಿನ ಕಣ್ಣಿಟ್ಟಿದೆ. ಈ ಕುರಿತು ಒಂದು ಗ್ರೌಂಡ್ ರಿಪೋರ್ಟ್ ಇಲ್ಲಿದೆ.
ಕಣಿವೆ ರಾಜ್ಯ ಕಾಶ್ಮೀರದಲ್ಲಿ ಕ್ಷಣ ಕ್ಷಣಕ್ಕೂ ಕೂಡ ಒಂದ್ ರೀತಿಯಲ್ಲಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಯಾವುದೇ ಸಮಯದಲ್ಲಿ ಬೇಕಾದ್ರೂ ಪಾಪಿ ಪಾಕಿಸ್ತಾನವನ್ನ ಭಾರತ ಧ್ವಂಸ ಮಾಡಬಹುದು. ಆ ನಿಟ್ಟಿನಲ್ಲಿ ಸೇನಾ ಆಪರೇಷನ್ ಅಂತೂ ನಿರಂತರವಾಗಿ ನಡೀತಾ ಇದೆ. ಅಡಿಗಡಿಗೂ ಕೂಡ ಸೇನಾ ವಾಹನಗಳು ಇಲ್ಲಿದ್ದು ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾವೆ. ಸೇನಾ ಬಂಕರ್ಗಳಾಗಿರ್ಬೋದು ಅಥವಾ ಸನ್ನದ್ಧ ಸ್ಥಿತಿಯಲ್ಲಿ ಸೇನೆ ಕಾರ್ಯಾಚರಣೆಯನ್ನ ಮಾಡ್ತಾ ಇರೋದು. ಸೇನಾ ಬಂಕರ್ಗಳ ಮೂವ್ಮೆಂಟ್ ಹಾಗೆ ಸಿಆರ್ಪಿಎಫ್ ನ ಯೋಧರೆಲ್ಲರೂ ಕೂಡ ಮೂವ್ ಆಗ್ತಿರೋದನ್ನ ತಾವು ಗಮನಿಸ್ತಾ ಇದ್ದೀರಿ. ನನ್ನ ಹಿಂದ್ಗಡೆ ಒಂದು ಬಂಕರ್ ಬರ್ತಾ ಇದೆ, ಆ ಬಂಕರ್ ಅನ್ನ ತಾವು ನೋಡಬಹುದು. ನೋಡಿ, ಆ ಬಂಕರ್ ಈ ಕಡೆಗೆ ಬರ್ತಾ ಇದೆ. ಕೆಲವು ಕಾಡು ಪ್ರದೇಶಗಳಲ್ಲಿ, ಜಂಗಲ್ ಏರಿಯಾಗಳಲ್ಲಿ ಮತ್ತೆ ಕೆಲವು ಭಯೋತ್ಪಾದಕರ ಹಿಟ್ ಲಿಸ್ಟ್ ಇರುವಂತ ಕೆಲವು ಭಾಗಗಳಲ್ಲಿ ಈಗ ಸೇನಾ ಬಂಕರ್ಗಳು ಗಸ್ತು ತಿರುಗುವ ಮೂಲಕ ಅಲ್ಲಿನ ಸಂಪೂರ್ಣವಾದಂತ ಆ ಪರಿಸ್ಥಿತಿಯನ್ನ ಕಂಟ್ರೋಲ್ಗೆ ತೆಗೆದುಕೊಳ್ಳುವಂತ ಆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಎಂತ ಅತ್ಯಾಧುನಿಕ ವಾಹನಗಳು, ಸೇನಾ ಬಂಕರ್ಗಳು ಅಥವಾ ಯುದ್ಧ ವಿಮಾನಗಳು ನಮ್ಮಲ್ಲಿ ಇದೆ ಅಂತ ಕೇಳಿದ್ರೆ ನೋಡಬಹುದು ನೀವು ಎಷ್ಟು ಸುರಕ್ಷಿತವಾದಂತ, ಎಷ್ಟು ಅತ್ಯಾಧುನಿಕವಾದಂತ ವಾಹನಗಳು, ಬಂಕರ್ಗಳು, ಮಿಸೈಲ್ಗಳು, ಯುದ್ಧೋಪಕರಣಗಳು ನಮ್ಮ ಬಳಿ ಇದೆ ಅನ್ನೋದಕ್ಕೆ ಇವೆಲ್ಲವೂ ಕೂಡ ಸಾಕ್ಷಿ. ನೋಡಿ, ಈ ವೆಹಿಕಲ್ ಹೆಂಗೆ ಇದೆ ಅಂತ ಹೇಳಿ ಹೇಳಿದ್ರೆ ಒಂದ್ ರೀತಿಯಲ್ಲಿ ಎಂತದ್ದೇ ಕ್ರೂಯಲ್ ಸಮಯದಲ್ಲಿ ಬೇಕಾದ್ರೂ ಇದು ಅಟ್ಯಾಕ್ ಮಾಡಬಹುದು. ಯಾವುದೇ ಬಂದೂಕು ಮತ್ತೊಂದು ಗುಂಡಿನ ದಾಳಿಯಾದ್ರೂ ಕೂಡ ಇವುಗಳು ಇದನ್ನ ನಿಭಾಯಿಸ್ತವೆ. ಅಂತ ಒಂದು ವೆಹಿಕಲ್ಗಳು ಅಥವಾ ಒಂದ್ ರೀತಿಯ ಸೇನಾ ವಾಹನಗಳು ನಮ್ಮಲ್ಲಿದ್ದಾವೆ. ಆ ಮೂಲಕ ಭಾರತವನ್ನ ಮಟ್ಟ ಹಾಕೋದ್ರಲ್ಲಿ ನೋ ಡೌಟ್ ಭಾರತ. ಯುದ್ಧ ಏನಾದ್ರೂ ಆರಂಭ ಆದ್ರೆ ಭಾರತದ ಸೇನೆ ಅವರಿಗೆ ಉತ್ತರ.
ಪಾಕ್ ವಾರ್ಗೆ ಭಾರತ ರೆಡಿಯಾಗಿದೆ. ಪಾಕಿಸ್ತಾನವನ್ನ ಪುಡಿ ಪುಡಿ ಮಾಡೋದಕ್ಕೆ ಕಾಲು ಕೆದರಿದೆ. ಒಂದು ಕಡೆ ಶಸ್ತ್ರಗಳೊಂದಿಗೆ ಪಾಕ್ ಪೋಷಿತ ಉಗ್ರರಿಗೆ ತಕ್ಕ ಉತ್ತರ ಕೊಡೋದಕ್ಕೂ ಕೂಡ ಹಾತೊರಿತಾ ಇದೆ. ಕಣಿವೆ ನಾಡಿನಲ್ಲಿ ಗಲ್ಲಿ ಗಲ್ಲಿಯಲ್ಲೂ ಕೂಡ ಹದ್ದಿನ ಕಣ್ಣಿಟ್ಟಿದೆ. ಈ ಕುರಿತು ಒಂದು ಗ್ರೌಂಡ್ ರಿಪೋರ್ಟ್ ಇಲ್ಲಿದೆ.
ಕಣಿವೆ ರಾಜ್ಯ ಕಾಶ್ಮೀರದಲ್ಲಿ ಕ್ಷಣ ಕ್ಷಣಕ್ಕೂ ಕೂಡ ಒಂದ್ ರೀತಿಯಲ್ಲಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಯಾವುದೇ ಸಮಯದಲ್ಲಿ ಬೇಕಾದ್ರೂ ಪಾಪಿ ಪಾಕಿಸ್ತಾನವನ್ನ ಭಾರತ ಧ್ವಂಸ ಮಾಡಬಹುದು. ಆ ನಿಟ್ಟಿನಲ್ಲಿ ಸೇನಾ ಆಪರೇಷನ್ ಅಂತೂ ನಿರಂತರವಾಗಿ ನಡೀತಾ ಇದೆ. ಅಡಿಗಡಿಗೂ ಕೂಡ ಸೇನಾ ವಾಹನಗಳು ಇಲ್ಲಿದ್ದು ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾವೆ. ಸೇನಾ ಬಂಕರ್ಗಳಾಗಿರ್ಬೋದು ಅಥವಾ ಸನ್ನದ್ಧ ಸ್ಥಿತಿಯಲ್ಲಿ ಸೇನೆ ಕಾರ್ಯಾಚರಣೆಯನ್ನ ಮಾಡ್ತಾ ಇರೋದು. ಸೇನಾ ಬಂಕರ್ಗಳ ಮೂವ್ಮೆಂಟ್ ಹಾಗೆ ಸಿಆರ್ಪಿಎಫ್ ನ ಯೋಧರೆಲ್ಲರೂ ಕೂಡ ಮೂವ್ ಆಗ್ತಿರೋದನ್ನ ತಾವು ಗಮನಿಸ್ತಾ ಇದ್ದೀರಿ. ನನ್ನ ಹಿಂದ್ಗಡೆ ಒಂದು ಬಂಕರ್ ಬರ್ತಾ ಇದೆ, ಆ ಬಂಕರ್ ಅನ್ನ ತಾವು ನೋಡಬಹುದು. ನೋಡಿ, ಆ ಬಂಕರ್ ಈ ಕಡೆಗೆ ಬರ್ತಾ ಇದೆ. ಕೆಲವು ಕಾಡು ಪ್ರದೇಶಗಳಲ್ಲಿ, ಜಂಗಲ್ ಏರಿಯಾಗಳಲ್ಲಿ ಮತ್ತೆ ಕೆಲವು ಭಯೋತ್ಪಾದಕರ ಹಿಟ್ ಲಿಸ್ಟ್ ಇರುವಂತ ಕೆಲವು ಭಾಗಗಳಲ್ಲಿ ಈಗ ಸೇನಾ ಬಂಕರ್ಗಳು ಗಸ್ತು ತಿರುಗುವ ಮೂಲಕ ಅಲ್ಲಿನ ಸಂಪೂರ್ಣವಾದಂತ ಆ ಪರಿಸ್ಥಿತಿಯನ್ನ ಕಂಟ್ರೋಲ್ಗೆ ತೆಗೆದುಕೊಳ್ಳುವಂತ ಆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಎಂತ ಅತ್ಯಾಧುನಿಕ ವಾಹನಗಳು, ಸೇನಾ ಬಂಕರ್ಗಳು ಅಥವಾ ಯುದ್ಧ ವಿಮಾನಗಳು ನಮ್ಮಲ್ಲಿ ಇದೆ ಅಂತ ಕೇಳಿದ್ರೆ ನೋಡಬಹುದು ನೀವು ಎಷ್ಟು ಸುರಕ್ಷಿತವಾದಂತ, ಎಷ್ಟು ಅತ್ಯಾಧುನಿಕವಾದಂತ ವಾಹನಗಳು, ಬಂಕರ್ಗಳು, ಮಿಸೈಲ್ಗಳು, ಯುದ್ಧೋಪಕರಣಗಳು ನಮ್ಮ ಬಳಿ ಇದೆ ಅನ್ನೋದಕ್ಕೆ ಇವೆಲ್ಲವೂ ಕೂಡ ಸಾಕ್ಷಿ. ನೋಡಿ, ಈ ವೆಹಿಕಲ್ ಹೆಂಗೆ ಇದೆ ಅಂತ ಹೇಳಿ ಹೇಳಿದ್ರೆ ಒಂದ್ ರೀತಿಯಲ್ಲಿ ಎಂತದ್ದೇ ಕ್ರೂಯಲ್ ಸಮಯದಲ್ಲಿ ಬೇಕಾದ್ರೂ ಇದು ಅಟ್ಯಾಕ್ ಮಾಡಬಹುದು. ಯಾವುದೇ ಬಂದೂಕು ಮತ್ತೊಂದು ಗುಂಡಿನ ದಾಳಿಯಾದ್ರೂ ಕೂಡ ಇವುಗಳು ಇದನ್ನ ನಿಭಾ.